ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆಯಲ್ಲಿ ನೇಮಕಾತಿಗಳನ್ನು ಬಿಟ್ಟಿತ್ತು 2023-24ನೇ ಸಾಲಿನಲ್ಲಿ. ಇವಾಗ ಅರಣ್ಯ ರಕ್ಷಕ ಹುದ್ದೆಗಳದ್ದು 1:20 ಪ್ರೊವಿಷನಲ್ ಲಿಸ್ಟನ್ನು ಔಟ್ ಮಾಡಿದ್ದಾರೆ. ನಿಮಗೆ ಈ ವಿಡಿಯೋದಲ್ಲಿ ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆ ಇಲ್ವೋ ನೀವು ಹೇಗೆ ಚೆಕ್ ಮಾಡ್ಕೋಬೇಕು, ಲಿಂಕ್ ಎಲ್ಲಿದೆ ಮತ್ತು ಯಾವ ರೀತಿ ಬಂದಿದೆ, ಯಾವ್ಯಾವ ಜಿಲ್ಲೆದು ಬಂದಿದೆ, ಆಮೇಲೆ ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡಿದ್ದೀರಾ, ಎಷ್ಟೆಷ್ಟಿಗೂ ಅದು ಪರ್ಸೆಂಟೇಜ್ ನಿಂತಿದೆ ಅಂತ ಅವರ ಕೆಲವೊಂದು ಅಭ್ಯರ್ಥಿಗಳ ಹೆಸರು ಕೂಡ ಬಂದಿದೆ. ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಕರ್ನಾಟಕ ಅರಣ್ಯ ಇಲಾಖೆಯ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಅರಣ್ಯ ಇಲಾಖೆ, ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಇಲ್ಲಿ ಮುಖಪುಟ ಅಂತ ಕೊಟ್ಟಿದ್ದಾರೆ. ಆನೆ ಕಾವಡಿಗ, ಹಳೆಯ ಪ್ರಶ್ನೆ ಪತ್ರಿಕೆಗಳು, ಅರಣ್ಯ ವಲಯ ಅಧಿಕಾರಿಗಳೇ, ವಲಯ ಅರಣ್ಯಾಧಿಕಾರಿ, ಉಪವಲಯ ಅರಣ್ಯಾಧಿಕಾರಿ, ಅರಣ್ಯ ರಕ್ಷಕ, ಅರಣ್ಯ ವೀಕ್ಷಕ, ಕ್ರೀಡಾ ಮೀಸಲಾತಿ, ಹೀಗೆ ಹಲವಾರು ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಕೆಳಗಡೆ ಬಂದರೆ ಮುಖಪುಟ ಅಂತ ಶೋ ಆಗ್ತಾಯಿದೆ ನೋಡಿ. ಇಲ್ಲಿ ಇವಾಗ ಬ್ಲಿಂಕ್ ಆಗ್ತಾ ಇದೆಯಲ್ಲ, ಇವೆಲ್ಲ ಬಂದಂಥ ಲಿಸ್ಟ್ ಆಗಿದೆ. 2023-24ನೇ ಸಾಲಿನಲ್ಲಿ ಮೈಸೂರು ವೃತ್ತದ 32 ಅರಣ್ಯ ವೀಕ್ಷಕ ಗ್ರೂಪ್ ಡಿ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ಕೊಟ್ಟಿದ್ದಾರೆ. ಇದು ಮೈಸೂರು ಜಿಲ್ಲೆದಾಗಿರುತ್ತದೆ. ಆಮೇಲೆ 2023-24ನೇ ಸಾಲಿನ ಕಲಬುರಗಿ ಜಿಲ್ಲೆಯದು 23 ಅರಣ್ಯ ವೀಕ್ಷಕ ಹುದ್ದೆಗಳಿಗೆ ಇದು 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿಯಾಗಿರುತ್ತದೆ. ಆಮೇಲೆ 2023-24ನೇ ಸಾಲಿನಲ್ಲಿ ಕೆನರಾ ವೃತ್ತದ 32 ಅರಣ್ಯ ವೀಕ್ಷಕ ಗ್ರೂಪ್ ಡಿ ಹುದ್ದೆಗಳಿಗೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿಯಾಗಿರುತ್ತದೆ ಇದು. 2023-24ನೇ ಸಾಲಿನ ಚಿಕ್ಕಮಗಳೂರು ವೃತ್ತದ 25 ಅರಣ್ಯ ವೀಕ್ಷಕ ಗ್ರೂಪ್ ಡಿ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಿಸಿದಂತೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿಯಾಗಿರುತ್ತದೆ. 2023-24ನೇ ಸಾಲಿನ ಬೆಳಗಾವಿ ವೃತ್ತದ 20 ಅರಣ್ಯ ವೀಕ್ಷಕ ಗ್ರೂಪ್ ಡಿ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ 2023-24ನೇ ಸಾಲಿನ ಕೊಡಗು ವೃಂದದ 16 ಅರಣ್ಯ ವೀಕ್ಷಕ ಗ್ರೂಪ್ ಡಿ ವೃಂದದ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಹಾಸನ ಜಿಲ್ಲೆದು ಕೂಡ ಕೊಟ್ಟಿದ್ದಾರೆ. 20 ಅರಣ್ಯ ವೀಕ್ಷಕ ಹುದ್ದೆಗಳ ಬಗ್ಗೆ ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ 2023-24ನೇ ಸಾಲಿನ ಬಳ್ಳಾರಿ ಜಿಲ್ಲೆಯ 20 ಅರಣ್ಯ ವೀಕ್ಷಕ ಗ್ರೂಪ್ ಡಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಂತೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿ ಕೊಟ್ಟಿದ್ದಾರೆ.
ಹಾಗೆ 2023-24ನೇ ಸಾಲಿನ ಬೆಂಗಳೂರು ವೃತ್ತದ ಅರಣ್ಯ ವೀಕ್ಷಕ 33 ಅರಣ್ಯ ವೀಕ್ಷಕ ಗ್ರೂಪ್ ಡಿ ವೃಂದಗಳಿಗೆ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಚಾಮರಾಜನಗರದ 27 ಅರಣ್ಯ ವೀಕ್ಷಕ ಗ್ರೂಪ್ ಡಿ ವೃಂದದ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಮಂಗಳೂರು ಅರಣ್ಯ ವೃತ್ತದ 20 ಅರಣ್ಯ ವೀಕ್ಷಕ ಗ್ರೂಪ್ ಡಿ ವೃಂದದ ನೇರ ನೇಮಕಾತಿಗೆ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿ ಕೊಟ್ಟಿದ್ದಾರೆ. ಇಲ್ಲಿ ಶಿವಮೊಗ್ಗ ಜಿಲ್ಲೆಯದು 80 ಅರಣ್ಯ ವೀಕ್ಷಕ ಕೊಟ್ಟಿದ್ದಾರೆ. ಆಮೇಲೆ ಧಾರವಾಡ ಜಿಲ್ಲೆಯದು 7 ಅರಣ್ಯ ವೀಕ್ಷಕ ಹುದ್ದೆದು 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿ ಕೊಟ್ಟಿದ್ದಾರೆ. ನೀವು ನೋಡ್ಕೋಬೋದು. ಇವಾಗ ನಾವು ಒಂದು ಜಿಲ್ಲೆದು ಯಾವ್ದಾದ್ರು ತೊಗೊಳ್ಳೋಣ. ಎಕ್ಸಾಂಪಲ್ ಆಗಿ ಬೆಳಗಾವಿ ಜಿಲ್ಲೆ ತೊಗೊಳ್ಳುವಾಗ ಇದು ನೋಟಿಫಿಕೇಶನ್ ಈ ರೀತಿ ಬಂದಿರುತ್ತೆ. ಅದು PDF ಇದೆ. ಈ ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಅವು PDF ನೇರವಾಗಿ ಓಪನ್ ಆಗ್ತವೆ. ಈ ರೀತಿ PDF open ಆಗ್ತವೆ. ನೀವು ನೋಡ್ಕೋಬೋದು. ಇಲ್ಲಿ ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಕೊಟ್ಟಿದ್ದಾರೆ. ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಹಾಗೂ ಆಯ್ಕೆ ಪ್ರಾಧಿಕಾರ ರವರ ಕಚೇರಿ ಬೆಳಗಾವಿ ವೃತ್ತ ಅಂತ ಕೊಟ್ಟಿದ್ದಾರೆ. ಇದು ದಿನಾಂಕ 15/9/2023 ಅಂತ ಕೊಟ್ಟಿದ್ದಾರೆ. ಇಲ್ಲಿ 2023-24ನೇ ಸಾಲಿನ 20 ಅರಣ್ಯ ವೀಕ್ಷಕ ಗ್ರೂಪ್ ಡಿ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ಪ್ರಕಟಣೆ ಸಂಖ್ಯೆ ಕೂಡ ಇದೆ. ಇದ್ರ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು. ವೃಂದ ಮತ್ತು ನೇಮಕಾತಿಯ ಹಾಗೂ ಅಧಿಸೂಚನೆಯಲ್ಲಿನ ಷರತ್ತುಗಳ ಅನ್ವಯ ದೈಹಿಕ ತಾಳ್ವಿಕ ಪರೀಕ್ಷೆ, ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟು, ದೈಹಿಕ ಕಾರ್ಯಸಾಮರ್ಥ್ಯ ಅಂದರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟು ಹಾಗೂ ದೇಹದಾರ್ಢ್ಯತೆ ಪರೀಕ್ಷೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ಗಳಿಗೆ ಮೆರಿಟ್ ಹಾಗೂ ನೇರ ಸಮತಳ ಬಿಂದುಗಳ ಅನುಸಾರ ಅರ್ಹತೆ ಪಡೆದ ಅಭ್ಯರ್ಥಿಗಳ 1:20 ಹುದ್ದೆ ಅಭ್ಯರ್ಥಿ ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಇಲಾಖೆ ಅಂತರ್ಜಾಲ ಮೂಲಕ www.aranya.gov.inದಲ್ಲಿ ನೇಮಕಾತಿಗೆ ಶೀರ್ಷಿಕೆಯಡಿಯಲ್ಲಿ ಪ್ರಕಟಿಸಿದ ಕೊಟ್ಟಿದ್ದಾರೆ. ಪ್ರತಿ ವರ್ಗದಲ್ಲಿ ತಾತ್ಕಾಲಿಕ ಆಯ್ಕೆವಾಗಿರುವ ಕೊನೆಯ ಅಭ್ಯರ್ಥಿಯು ಗಳಿಸಿರುವ ಅಂಕಗಳ ಶೇಕಡಾವಾರು ಮಾಹಿತಿಯ ವಿವರಗಳನ್ನು ಪ್ರಕಟಿಸಿದ ಕೊಟ್ಟಿದ್ದಾರೆ. ಇಲ್ಲಿ ನೀವು ಕುರಿತಾದ ಮಾಹಿತಿ ನೋಡ್ಕೋಬೋದು. ಇಲ್ಲಿ ಇಮೇಲ್ ಕೂಡ ಕೊಟ್ಟಿದ್ದಾರೆ. ಇಮೇಲ್ಗೆ ಕೂಡ ನೀವು ರಿಜಿಸ್ಟರ್ ಪೋಸ್ಟು, ನಿಮಗೇನಾದರೂ ಡೌಟ್ ಇದ್ದರೆ ಈ ಇಮೇಲ್ಗೆ ಮೇಲ್ ಮಾಡಿ ಅಥವಾ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಬೇಕು ಕೊಟ್ಟಿದ್ದಾರೆ. 20/2/2024 ಸಂಜೆ 5 ಗಂಟೆ ಒಳಗಾಗಿ. ಇಲ್ಲಿ 1:20 ತಾತ್ಕಾಲಿಕ ಅರ್ಹತಾ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಪೇಜಲ್ಲಿ ಬಂದರೆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಹಾಗೂ ಪ್ರಾಧಿಕಾರ ಕಚೇರಿ ಬೆಳಗಾವಿ ವೃತ್ತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ ಮತ್ತು ಕೆಟಗರಿ ಕೊಟ್ಟಿದ್ದಾರೆ. ಕಾಸ್ಟ್ ವೈಸು ಸಾಮಾನ್ಯ ಅಭ್ಯರ್ಥಿಯಲ್ಲಿ 6 ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣ 3, ಪರಿಶಿಷ್ಟ ಜಾತಿ 4, ಪರಿಶಿಷ್ಟ ಪಂಗಡ 3, ಕೆಟಗರಿ 1 3, ಕೆಟಗರಿ 2Aದಲ್ಲಿ 1, 2Bದಲ್ಲಿ ಯಾವುದಿಲ್ಲ, 3Bದಲ್ಲಿ ಯಾವುದಿಲ್ಲ. ಟೋಟಲಾಗಿ 20 ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಮಾಡಿರ್ತಕ್ಕಂಥ ಅವರು ಹೆಸರು ಕೂಡ ಬಂದಿದೆ.
ನೀವು ನೋಡ್ಕೋಬೋದು, ಇಲ್ಲಿ ಕೆಟಗರಿ ಕೊಟ್ಟಿದ್ದಾರೆ. Number of post, number of candidate required, number of the 120 candidate shortlist, percentage of the marks of secured by the last candidate under each category ಕೊಟ್ಟಿದ್ದಾರೆ. ಇಲ್ಲಿ ನೇಮ್, ಅಪ್ಲಿಕೇಶನ್ ನೇಮ್ ಕೊಟ್ಟಿದ್ದಾರೆ, ಇಲ್ಲಿ ರಿಮಾರ್ಕ್ ಕೊಟ್ಟಿದ್ದಾರೆ. ಇಲ್ಲಿ ಸಾಮಾನ್ಯ ಅಭ್ಯರ್ಥಿ ಅಂತ ಕೊಟ್ಟಿದ್ದಾರೆ. ಟೋಟಲಾಗಿ 6 ಹುದ್ದೆ ಖಾಲಿವೆ. ಇವ್ರದ್ದು 97.12% ನಿಂತಿರುತ್ತದೆ. ಇಲ್ಲಿ ಕೆಳಗಡೆ ಅಭ್ಯರ್ಥಿಗಳ ಹೆಸರನ್ನು ಕೊಟ್ಟಿರ್ತಾರೆ. ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆ ಅಂತ ನೀವು ಅಪ್ಲೈ ಮಾಡಿದರು ಬೆಳಗಾವಿ ಜಿಲ್ಲೆಯವರು ಅಥವಾ ಬೇರೆ ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡ್ತೀರೋ ಅದನ್ನು ಸರಿಯಾಗಿ ನೋಡ್ಕೋಬೇಕಾಗತ್ತೆ. ಇಲ್ಲಿ ಹೆಸರು ಕೂಡ ಕೊಟ್ಟಿದ್ದಾರೆ ಯಾವ್ಯಾವ ಅಂತ. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದರೆ ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣ ಅವರಿಗೆ 3 ಪೋಸ್ಟ್ ಇದ್ದು ಇವರದು 96.32 ಬಂದು ನಿಂತಿದೆ. ಇವರ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ನಿಮ್ಮ ಹೆಸರು ನೀವು ಚೆಕ್ ಮಾಡ್ಕೋಬೋದು ಇದೆಯಲ್ಲ ಅಂತ ನೋಡ್ಕೊಂಡು ಫೈಂಡ್ ಔಟ್ ಮಾಡೋದು ಹೆಸರನ್ನು. ಹಾಗೆ ಇಲ್ಲಿ ಪರಿಶಿಷ್ಟ ಜಾತಿ 4 ಹುದ್ದೆ ಖಾಲಿವೆ. ಇವ್ರದ್ದು 94.08ಗೆ ಪರ್ಸೆಂಟೇಜ್ ನಿಂತಿದೆ. ಇದನ್ನು ಕೂಡ ನೀವು ಚೆಕ್ ಮಾಡಿ ನೋಡ್ಕೋಬೋದು, ನೀವು ಯಾರು ಅಪ್ಲೈ ಮಾಡಿದ್ದಾರೆ ಅವರು. ಇಲ್ಲಿ ಕೆಳಗಡೆ ಹೆಸರು ಬಂದಿವೆ. ಇನ್ನು ಪರಿಶಿಷ್ಟ ಪಂಗಡದವರಿಗೆ 93.92 ಬಂದು ನಿಂತಿದೆ, 3 ಪೋಸ್ಟಿದ್ದು. ಇಲ್ಲಿ ಅವರ ಹೆಸರು ಕೂಡ ಬಂದಿದೆ ಕೆಳಗಡೆ ಆಯ್ಕೆಯಾದವ್ರದ್ದು ಅಭ್ಯರ್ಥಿಗಳದ್ದು. ಇದರಲ್ಲಿ ನಿಮ್ಮ ಲಿಸ್ಟ್ನಲ್ಲಿ ಹೆಸರು ಇದೆಯಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಕೆಲವೊಂದು ಡಿಸ್ಟ್ರಿಕ್ನಲ್ಲಿ ಕೆಳಗಡೆ ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದಾರೆ ಅವರದ್ದು, ಅದರ ಮೇಲೆ ಕೂಡ ನೀವು ಚೆಕ್ ಮಾಡ್ಕೋಬೋದು. ಆಮೇಲೆ ಕೆಟಗರಿ 1ರಲ್ಲಿ 3 ಪೋಸ್ಟ್ ಖಾಲಿದ್ದು 95.4ಕ್ಕೆ ನಿಂತಿದೆ. ಇಲ್ಲಿ ಅವರ ಹೆಸರು ಕೂಡ ಬಂದಿದೆ. ಕೆಟಗರಿ 2Aದಲ್ಲಿ 96.96 ಆಗಿದೆ ಪರ್ಸೆಂಟೇಜ್ ಈಚ್ ಅವರ, ಅಂದರೆ ಅವರು percentage of the marks secured by the last candidate under each category ಕೊಟ್ಟಿದ್ದಾರೆ. ಅಲ್ಲಿಗೆ 96.9616 ಆಗಿದೆ. ಹೆಸರು ಕೂಡ ಕೊಟ್ಟಿದ್ದಾರೆ. ಈ ರೀತಿ ಎಲ್ಲವನ್ನು ಕೊಟ್ಟಿದ್ದಾರೆ. ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡಿದ್ದೀರಾ ಆ ಜಿಲ್ಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಡೀಟೇಲ್ಸ್ ಆಗಿ ಅದು ಓಪನ್ ಆಗುತ್ತೆ. ನೀವು ಇಲ್ಲಿಂದ ಲಿಂಕ್ ತೆಗೆದುಕೊಂಡು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು, ಸಾರಿ ಅರ್ಜಿ ಚೆಕ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದು ಈ ಲಿಂಕನ್ನು ನೇರವಾಗಿ ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ. ತಮಗೆ ಇಷ್ಟ ಆದರೂ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.